ಸ್ಯಾಲ್ರಿ ಹೈಕ್ ಅಂತ ಬಂದಾಗ ಅದನ್ನ ಯಾವ ರೀತಿ ಡಿಮ್ಯಾಂಡ್ ಮಾಡಬೇಕಾಗುತ್ತೆ, ಯಾವ ರೀತಿ ಕೇಳಬೇಕಾಗುತ್ತೆ, ಯಾವ ಬೇಸಿಸ್ ಮೇಲೆ ರನ್ ಆಗುತ್ತೆ?
ಸ್ಯಾ
ಯಾಕಂದ್ರೆ ನಿಮ್ಮ ವೃತ್ತಿಗೆ ಸರಿಯಾದ ಸಂಭಾವನೆ ಸಿಕ್ಕಾಗ ನಿಮಗೆ ಖುಷಿ ಆಗೋದು, ಮತ್ತಷ್ಟು ಉತ್ತೇಜನ ಸಿಗೋದು, ನಾನು ಜಾಸ್ತಿ ಕೆಲಸ ಮಾಡಬೇಕು ಅಂತ.
ಖುಷಿಯ
ನಿಮ್ದ್ರಲ್ಲಿ ಯಾವ ರೀತಿ ಇದೆ?
ಇಲ್ಲಿ ಏನು ಗೊತ್ತಾ, ಒಂದೊಂದು ಪ್ರೊಡಕ್ಷನ್ ಹೌಸ್ ಒಂದೊಂದು ಥರ ಇರುತ್ತೆ. ಸೊ ನಾವು ಯಾರ್ದು ಹೇಳೋಕ್ಕೆ ಆಗಲ್ಲ. ಕೆಲವರು ತಿಂಗ್ಳಾನ್ಗಟ್ಲೆ ಪೇಮೆಂಟ್ ಕೊಡಲ್ಲ, ಇನ್ನು ಕೆಲವರು ಕ ಕರೆಕ್ಟಾಗಿ ಡಾಟ್, ಆ ಡಾಟ್ ಅಂದರೆ ಆ ಡಾಟ್ನಲ್ಲೇ ಪೇಮೆಂಟ್ ಬರುತ್ತೆ. ಸೊ ಇಲ್ಲಿ ಪ್ರೊಡ್ಯೂಸರ್ ಟು ಪ್ರೊಡ್ಯೂಸರ್ ವೇರಿ ಆಗ್ತಾ ಇರ್ತಾರೆ.
ಹಾ.
ಸೊ ನಾವು ಕೆ
ಅನ್- ಅಂದ್ರೆ ನೀವು ಸ್ವಲ್ಪ ಜಾಸ್ತಿ ನಿಮ್ಮ ಸಂಭಾವನೆನ ಕೇಳಬೇಕು ಅಂದ್ರೆ ಯಾವ ಆಧಾರದ ಮೇಲೆ?
ಸಂಭಾವನೆ ಹೇ ಆಧಾರದ ಮೇಲೆ ಹೆಂಗೆ ಅಂದರೆ, ಈಗ ನಾವು ಒಂದು ಸೀರಿಯಲ್ ಒಪ್ಕೋತೀನಿ. ಸೊ ಸೀರಿಯಲ್ ಒಪ್ಕೊಂಡ್ಮೇಲೆ ಸರ್ ಒಂದು ವರ್ಷ ಆದಮೇಲೆ ಇಷ್ಟು ಹೈಕ್ ಮಾಡಬೇಕು ಅಂತ ಹೇಳಿರ್ತೀನಿ. ಮಾಡಲ್ಲ, ಅದು ಬೇರೆ ಪ್ರಶ್ನೆ.
ಹ್ಮ್. ಹಾ.
ಬಟ್ ಹಾಂ ಸರಿ ಸರಿ ಅಂದರೆ ಅವರು ಅಬಿಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಹಾಂ ಹಾಂ ಮಾಡಿದ್ರೆ ಆಯಿತು ಮಾಡಿದ್ರೆ ಆಯಿತು. ಇವತ್ತಿನವರೆಗೂ ನನಗೆ ಗೊತ್ತಿರೋ ಹಾಗೆ ಯಾರೂ ಹೈಕ್ ಅಂತ ಕೇಳಲಿಲ್ಲ. ಕೇಳಿದರೂ ತುಂಬ ರೇರ್, ತುಂಬ ರೇರ್ ಹೈಕ್ ಮಾಡೋದು.
ಆಪರ್ಚುನಿಟಿ.
ಹೇಳ್ತಾರೆ ಎರಡು ವರ್ಷ ಆದಮೇಲೆ ಹೈಕ್ ಮಾಡ್ತೀವಿ, ಒಂದು ವರ್ಷ ಆದಮೇಲೆ ಹೈಕ್ ಮಾಡ್ತೀವಿ ಅಂತ. ಬಟ್ ಸ್ವಲ್ಪ ಕಷ್ಟ, ಹೈಕ್ ಮಾಡೋದು ಕಷ್ಟ.
ಓಕೆ, ಸೀರಿಯಲ್ ಸಿನಿಮಾ ವ್ಯತ್ಯಾಸ ಏನು? ಯಾವುದು ತುಂಬ ಕಂಫರ್ಟೇಬಲ್ ನಿಮ್ಗೆ ಏನು ಅನ್ಸುತ್ತೆ?
ವ್ಯತ್ಯಾಸ ಏನೂ ಇಲ್ಲ. ಅಲ್ಲೂ ಅದೇ ಕೆಲಸ ಮಾಡೋದು, ಇಲ್ಲೂ ಅದೇ ಕೆಲಸ ಮಾಡೋದು. ಅಲ್ಲಿ ತುಂಬ ಜಾಸ್ತಿ ಜನ ಇರ್ತಾರೆ ಸಿನಿಮಾನಲ್ಲಿ. Television has a limited workers. So ವ್ಯತ್ಯಾಸ ಏನೂ ಇಲ್ಲ. ಅಲ್ಲೂ ನೀವು ಆ್ಯಕ್ಟ್ ಮಾಡಬೇಕು, ಇಲ್ಲೂ ಆ್ಯಕ್ಟ್ ಮಾಡಬೇಕು, ಅಲ್ಲೇ ಅಷ್ಟೇ ಎಫರ್ಟ್ ಹಾಕಬೇಕು, ಇಲ್ಲೂ ಅಷ್ಟೇ ಎಫರ್ಟ್ ಹಾಕಬೇಕು. ನನಗನ್ಸುತ್ತೆ ಏನೂ ವ್ಯತ್ಯಾಸ ಏನೂ ಇಲ್ಲ. ಬಟ್ ವ್ಯತ್ಯಾಸ ಒಂದೇನಪ್ಪ ಅಂದರೆ, ಸಿನಿಮಾ ಒಂದು ಡಾಕ್ಯುಮೆಂಟಾಗಿ ಉಳ್ಕೊಂಬಿಡುತ್ತೆ. ಇಲ್ಲ, ಸೀರಿಯಲ್ಲು ಡಾಕ್ಯುಮೆಂಟಾಗೆ ಉಳ್ಕೊಳ್ಳುತ್ತಲ್ವ, ಸಾರಿ.
ಹ್ಮ್.
ವ್ಯತ್ಯಾಸ ಏನಿದೆ? ಏನೂ ಇಲ್ಲ ಅನ್ಸುತ್ತೆ ಹೆಚ್ಚಾಗಿ.
ಹ್ಮ್.
ಏನು ಹೇಳ್ತಾರೆ ವ್ಯತ್ಯಾಸ ಅಂದರೆ?
ಸ್ಕ್ರಿಪ್ಟಿಂಗ್ ನಾನು ಕೇಳ್ತೀನಿ ಬಿಡಿ ನೆಕ್ಸ್ಟ್.
Detail work. ಹಾಂ, ಸೊ ಸಿನಿಮಾ ಹೇಗೆ ಅಂದರೆ ತುಂಬ ಡೀಟೇಲಾಗಿ ವರ್ಕ್ ಮಾಡ್ತಾರೆ. ಅಂದರೆ ಕ್ರಿಸ್ಪಾಗಿರುತ್ತೆ. ಈ ಶಾಟ್ ಇಷ್ಟೇ ಬೇಕು ಅಂದರೆ ಅಷ್ಟೇ ತಗೋತಾರೆ. ಸಿನಿಮಾ ಸೀರಿಯಲ್ ಹಾಗಲ್ಲ, ನೀವು ಎಷ್ಟು ಎಳ್ಕೊಂಡು ಹೋಗ್ತೀರೋ ಅಷ್ಟು ಚೆನ್ನಾಗಿರುತ್ತೆ.
ಈ ಎಕ್ಸ್ಪ್ರೆಷನ್ಸ್ ಕೊಡೋದನ್ನ ಇದ್ರ ಬಗ್ಗೆ ಕೇಳಲೇಬೇಕು.
ಹಾಂ,
ಕಷ್ಟ ಆಗುತ್ತಾ ಹೇಗೆ? ಇನ್ಸ್ಟೆಂಟಾಗಿ ಮಾಡ್ತೀರಾ? Because serial ಅಂತ ಬಂದಾಗ ತುಂಬ ಎಳ್ಕೊಂಡು ಹೋಗ್ತಾರೆ, ನೀವು ಒಂದೇ ಎಕ್ಸ್ಪ್ರೆಷನ್ನ ಸ್ವಲ್ಪ ಲ್ಯಾಗ್ ಆಗಿ ಕೊಡ್ಬೇಕು, ಈ ರೀತಿ ಎಲ್ಲ ಇದೆಯಾ ಹೇಗೆ?
ಏನು ಗೊತ್ತಾ, ಶಾಕ್ ಅಂದಾಗ ನಮ್ಮಲ್ಲಿ ಕೆಲವೊಂದು ಎಕ್ಸ್ಪ್ರೆಷನ್ಸ್ ಇದೆ, ಅದು ಹಾಗೆ ಕೊಡಬೇಕು. ನೀವು ಇಲ್ಲಿ ನಿಮಗೆ ಗೇಜ್ ಮಾಡಲ್ಲ ಯಾವ ಒಳ್ಳೆ ಆ್ಯಕ್ಟರ್ ಕೆಟ್ಟ ಆ್ಯಕ್ಟರ್ ಅದಲ್ಲ. ಶಾಕ್ ಅಂದರೆ ಶಾಕೇ ಕೊಡ್ಬೇಕು ನೀವು. ನೀವು ಒಂಚೂರು ಓಕೆ ಸಟಲಾಗಿ ಮಾಡೋಣ ಅಂದರೆ ನೋ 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 ನೋ, ಸ್ವಲ್ಪ ಶಾಕ್ ತೋರಿಸಿ, ಶಾಕು ಅಂತಾರೆ. ಸೊ ಹಾಗಾಗಿ ಇಲ್ಲಿ ಕೆಲವೊಂದು ಎಕ್ಸ್ಪ್ರೆಷನ್ಸ್ ಹಾಗೆ ನೀವೇನು ಮಾಡೋಕ್ಕಾಗಲ್ಲ. ಅಳೋದು ಅಂದರೆ ಅಳೋದೆ, ಶಾಕ್ ಅಂದರೆ ಶಾಕೆ, ಬೇರೆ ಏನೂ ಎಕ್ಸ್ಪ್ರೆಷನ್ಸ್ ಕೊಡೋಕ್ಕಾಗಲ್ಲ. Because it's small screen, ಸ್ವಲ್ಪ ಜಾಸ್ತಿ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಎಕ್ಸ್ಪ್ರೆಷನ್ಸ್ ಒಂದೇ ಥರ, ಏನೂ ಚೇಂಜಸ್ ಇಲ್ಲ.
ಓಕೆ, ಯಾವ ಸೀರಿಯಲ್ ಆದ ನಂತರ ನಿಮಗೆ ಅನಿಸಿದ್ದು ಜನ ನನ್ನನ್ನು ಮಾತಾಡಿಸ್ತಾರೆ, ನನ್ನ ನೋಡ್ತಾರೆ, ಆ ಒಂದು ಪಾಪ್ಯುಲಾರಿಟಿ ಯಾವ್ದಾದ ನಂತರ ನಿಮ್ಗೆ? ಓ
ನನಗೆ ದೂರದರ್ಶನ್ ಮಾಡುವಾಗಲೇ, because ಆವಾಗ ಅದು ಒಂದೇ ಚಾನಲ್ ಇತ್ತು.
ಓಕೆ
ಈಗ ಈಗಿನ ಥರ ನೂರೆಂಟು ಚಾನಲ್ ಇರಲಿಲ್ಲ. ದೂರದರ್ಶನ್ ಒಂದೇ ಚಾನಲ್ ನಾನು ಶುರು ಮಾಡಿದಾಗ. ಸೊ ದೂರದರ್ಶನ್ ನನಗೆ ತುಂಬ ಹೆಸರು ಕೊಡ್ತು.
ಓಕೆ.
ಒಂದಂದರೆ ಕಂಟಿನ್ಯೂಸ್ ವರ್ಕ್ ಮಾಡಿದ್ದೀನಿ ಒಂದು ನಾಲ್ಕು ವರ್ಷ. ನನ್ನ ಡಿಗ್ರಿ ಮುಗಿಯೋ ತನಕನೂ ನಾನು ದೂರದರ್ಶನ್ ವರ್ಕ್ ಮಾಡ್ತಿದ್ದೆ, ಅಂದರೆ ಸೀರಿಯಲ್ಸ್ ಮಾಡ್ತಿದ್ದೆ.
ಹ್ಮ್
ಅದು ನನಗೆ ಐಡೆಂಟಿಟಿ ಕೊಟ್ಟಿತ್ತು. ಅದಾದಮೇಲೆ ಮದುವೆ ಆಗಿ ಮಗು ಆದಮೇಲೆ I took a break of ten years ಅಲ್ವಾ.
ಹ್ಮ್
ಅದಾದಮೇಲೆ ಕಮ್ ಬ್ಯಾಕ್ ಇದೆಯಲ್ಲ, ನನಗೆ ತುಂಬ ಸುಲಭ ಆಯಿತು, because people knew me already.
ಹ್ಮ್
ಆಮೇಲೆ ಅವಾಗ ದೂರದರ್ಶನ್ ಒಂದೇ ಇರೋದ್ರಿಂದ ನಿಮಗೆ ಐಡೆಂಟಿಟಿ, ಇನ್ಫ್ಯಾಕ್ಟ್ ನನಗೆ ಕೆಲವರಿಗೆ ಅಂತೂ ನಿಮ್ಮ ಹೆಸರಿಂದ ಗುರ್ತು ಹಿಡಿತಾರೆ, ಯಾಕಂದರೆ ನಿಮ್ಮ ರೋಲ್ ಹೆಸರಿಂದ ಗುರ್ತು ಹಿಡಿತಾರೆ.
ಹ್ಮ್
ನನಗೆ ನನ್ನ ಹೆಸರು ಒರಿಜಿನಲ್ ಸ್ವಾತಿ ಅನ್ನೋ ಹೆಸರಲ್ಲೇ ಗುರ್ತು ಹಿಡಿದು, ನೀವು ಸ್ವಾತಿ ಅಲ್ವಾ ಅಂತ ಕೇಳ್ತಾರೆ.
ಹ್ಮ್
ಆಮೇಲೆ ನೀವು ಗಟ್ಟಿಮೇಳ ಮಾಡಿದ್ದೀರಲ್ವಾ, ನೀವು ಭ್ರಮಗಂಟು ಮಾಡಿದ್ದೀರಲ್ವಾ, ಈಗ ಶಾರದೆ ಮಾಡ್ತಿದ್ದೀರಲ್ವಾ, ನೀನಾದೇನಾ ಮಾಡಿದ್ದೀರಲ್ವಾ ಅಂತ ಇವಾಗ ಕೇ ಹಿಂಗೆ ಕೇಳ್ತಾರೆ ಹೊರತು, ಬಟ್ ನೀವು ಸ್ವಾತಿ ಅಲ್ವಾ ಅಂತಲೇ ನನ್ನನ್ನು ಐಡೆಂಟಿಫೈ ಮಾಡೋದು. So that is a privilege. ಯಾಕಂದರೆ ಆವಾಗ ಏನಾಗ್ತಿತ್ತು, ನಿಮಗೆ ಟೈಟಲ್ ಕಾರ್ಡ್ ಮೇಲೆ ನಿಮ್ಮ ಹೆಸರು ಬರೋದು.
ಹ್ಮ್ ಹ್ಮ್
ಇವಾಗ ಬರಲ್ಲ, ಇವಾಗ ಟೈಟಲ್ ಕಾರ್ಡ್ಸೇ ಇಲ್ಲ. ನಿಮಗೆ ಐಡೆಂಟಿಫೈ ಮಾಡೋದೇ ನಿಮ್ಮ ಪಾತ್ರದ ಹೆಸರು.
ಹ್ಮ್
ಸೊ ಹಾಗಾಗಿ ಅದು ಒಂದು ಖುಷಿ ಕೊಟ್ಟಿದೆ ನನಗೆ, ಅಂದರೆ ನನಗೊಂದು ಐಡೆಂಟಿಟಿ ಸಿಕ್ತು, ನನ್ನ ಹೆಸರಿಗೊಂದು ಐಡೆಂಟಿಟಿ ಸಿಕ್ತು ಅಂತ.
ಹ್ಮ್ ಎಲ್ರಿಗೂ ಕೂಡ ಒಂದಿರುತ್ತೆ, ಯೋಚನೆ ಮಾಡಿರ್ತಾರೆ ಅವರು ಲೈಫ್ ಅಟ್ ಅಕಸ್ಮಾತ್ ನಾನು ಸೀರಿಯಲಲ್ಲಿ ಇಲ್ಲ ಅಂದಿದ್ರೆ ಯಾವ ಫೀಲ್ಡನ್ನು ಚೂಸ್ ಮಾಡ್ಕೋತಾ ಇದ್ದೆ, ನಿಮ್ದು ಏನಿತ್ತು ಪ್ಲ್ಯಾನ್ಸು? ಅಟ್ ಸೀರಿಯಲ್ ವರ್ಕ್ ಆಗಿರಲಿಲ್ಲ, ನಟಿ ಆಗಿರಲಿಲ್ಲ ಅಂದಿದ್ರೆ ಈ ಸ್ವಾತಿ ಇವತ್ತು ಏನಾಗಿರ್ತಿದ್ರು?
ನನಗೆ ಚಿಕ್ಕ ವಯಸ್ಸಿನಲ್ಲಿ ಮೂರ್ನಾಲ್ಕು ಆ್ಯಂಬಿಷನ್ಸ್ ಇತ್ತು. ಫಸ್ಟು ತುಂಬ ಚಿಕ್ಕವಳಿದ್ದಾಗ ಡಾಕ್ಟ್ರ್ ಆಗಬೇಕು ಅಂತ ಆಸೆ ಇತ್ತು. ಆಮೇಲೆ I A S officer ಆಗಬೇಕು ಅಂತ, ಆಮೇಲೆ ಟೀಚರ್ ಆಗಬೇಕು ಅಂತ. ಸೊ ಇದು ಯಾವುದೂ ಮಾಡಿಲ್ಲ ನಾನು, ಕೊನೆಗೆ ಆ್ಯಕ್ಟರ್ ಆದೆ.
ಯಾವ ಸಬ್ಜೆಕ್ಟ್ ತುಂಬ ಫೇವ್ರೇಟ್ ಇತ್ತು ನಿಮಗೆ?
ನನಗೆ ಆ್ಯಕ್ಚುಲಿ ತುಂಬ ಫೇವ್ರೆಟ್ ಅಂದರೆ ಹಿಸ್ಟ್ರಿನೇ.
ಓಕೆ.
ತುಂಬ ಚೆನ್ನಾಗಿ ಮಾಡ್ತಿದ್ದೆ ನಾನು ಹಿಸ್ಟ್ರಿ. ಮ್ಯಾಥ್ಸ್ ಅಂದರೆ ಆಗ್ತಿರ್ಲಿಲ್ಲ ನನಗೆ, ಹಿಸ್ಟ್ರಿ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗಿತಿದ್ದೆ ನಾನು. And I was not a great student, average student. Fail ಆಗ್ತಿರ್ಲಿಲ್ಲ, ಪಾಸ್ ಆಗ್ತಿದ್ದೆ.
ಹಾಂ.
ಅಂದರೆ ಒಳ್ಳೆ ಮಾರ್ಕ್ಸ್, ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ನಾನು. ಅದು ಬಿಟ್ಟರೆ extraordinary ninety nine percent, ninety eight percent ಆ ಥರ ಎಲ್ಲ ತೊಗೋತಿರ್ಲಿಲ್ಲ.